ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ಬನ್ನಿ, ಇವತ್ತು ಒಂದು ಮಿನಿ ವ್ಲಾಗ್ನ ಮಾಡಿದ್ದೀನಿ. ಆ ಮಿನಿ ವ್ಲಾಗ್ನ ವಿಶೇಷತೆ ಏನಂತ ಹೇಳ್ಬಿಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆ ಅಂತ ಅಂದರೆ ಎಲ್ಲರೂ ನೋಡಬೇಕಾದಂಥ ವಿಡಿಯೋ ಇದು. ಈ ವಿಡಿಯೋದಲ್ಲಿ ರಾಗಿ ಗಂಜಿನ ಯಾರ್ಯಾರು ಮಾಡಿ ಕುಡಿತಾ ಇರ್ತೀರ ಅವರಿಗೆ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಪ್ರತಿದಿನ ಮಾಡೋ ನಾವು ರಾಗಿ ಗಂಜಿನ ಆರೋಗ್ಯಕರವಾಗಿ ಹೇಗೆ ಮಾಡಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನೊಂದು ಮಾತಲ್ಲಿ ಹೇಳಬೇಕು ಅಂತಂದರೆ ವಿಡಿಯೋ ಆರೋಗ್ಯಕರವಾಗಿದೆ ಅಂತ ಹೇಳ್ಬೋದು. ನಮ್ಮನೇಲಿ ಎದ್ದು ನಾವು ಕಾಫಿ ಟೀ ಕುಡಿಯೋಂಥ ಅಭ್ಯಾಸ ಇಲ್ಲ. ಸೊ ಅದಕ್ಕಾಗಿ ನಾವು ರಾಗಿ ಗಂಜಿನ ಮಾಡಿ ಕುಡಿತಾ ಇದ್ದೋ. ರಾಗಿ ಗಂಜಿನ ನಾವು ಇನ್ನು ಆರೋಗ್ಯಕರವಾಗಿ ಮಾಡಬೇಕು ಅಂತ ನಾನು ಇದನ್ನು ಮಾಡ್ತಾಯಿದ್ದೀನಿ. ಈ ರಾಗಿ ಮಾಲ್ಟ್ನ ಮಾಡೋಕ್ಕೆ ನಾನು ಏನೇನು ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಫಸ್ಟು ನಾನು 4 kg ರಾಗಿ ತಗೊಂಡು 1 ಪಾವು ಅಕ್ಕಿನ ಹಾಕಿದ್ದೀನಿ. ಅದಕ್ಕೆ ಹಾಕಿ ಚೆನ್ನಾಗಿ ತೊಳೆದು ಒಣಗಿಸಿ ಅದನ್ನು ಕಲ್ಲಿಲ್ದಿರೋ ರೀತಿ ಮಾಡಿಕೊಟ್ಟಿತ್ತು ನಮ್ಮತ್ತೆ. ಬೇಳೆಗಳು ಮತ್ತು ಕಾಳನ್ನ ಹುರಿದು ಹಾಕಿದ್ದೀನಿ ಇದಕ್ಕೆ. ಇದಕ್ಕೆ ಯಾವ್ಯಾವ ಕಾಳನ್ನ ಹಾಕಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಇದಕ್ಕೆ ಬೇಳೆ ಯಾವ್ಯಾವ ಬೇಳೆ ಹಾಕಿದ್ದೀನಿ ಅಂತ ಅಂದರೆ ಅವರೆ ಬೇಳೆ, ಹೆಸರು ಬೇಳೆ, ಉದ್ದಿನ ಬೇಳೆ, ಜೀರಿಗೆ, ಹುರುಳಿಕಾಳು, ಗಸಗಸೆ, ಕಾಳು ಮೆಣಸು, ಕಡಲೆಬೇಳೆ, ಕಡಲೆಕಾಳು, ತೊಗರಿಬೇಳೆ, ಬಟಾಣಿ ಮತ್ತು 2 ಏಲಕ್ಕಿ ಹಾಕಿದ್ದೀನಿ. ಜಾಸ್ತಿ ಏಲಕ್ಕಿನ ಹಾಕಬಾರ್ದು. ಇವು ಸೂರ್ಯಕಾಂತಿ ಬೀಜಗಳು, ಇವು ಅಗಸೆ ಬೀಜ, ಮತ್ತು ಇದು ಪಂಪ್ಕಿನ್ ಸೀಡ್ಸ್ ಅಂತಾರಲ್ಲ, ಕುಂಬಳಕಾಯಿ ಬೀಜ ಅದು, ಮತ್ತು ಇದು ಬಾದಾಮಿ. ಎಲ್ಲನೂ ಇದೇ ಥರ ಚೆನ್ನಾಗಿ ಹುರ್ಕೋಬೇಕು. ಮತ್ತು ಕಡಲೆ ಬೀಜ ಮತ್ತು ಉದ್ದಿನ ಕಾಳು ಹಾಕಿದ್ದೀನಿ ನಾನು ಇದಕ್ಕೆ. ನಿಮ್ಮ ಮನೇಲಿ ಯಾವ್ದು ಕಾಳು ಇರುತ್ತೋ ಅದು ಹಾಕಿ, ಇದ್ರೇನು ಪರವಾಗಿಲ್ಲ, ಅಕಸ್ಮಾತ್ ಬೇಳೆಕಾಳಿದ್ರೂ ಪರವಾಗಿಲ್ಲ. ಮತ್ತು ಸ್ವಲ್ಪ ಉಪ್ಪನ್ನು ಹುರಿದಾಕ್ಬೇಕು, ಯಾಕೆ ಅಂದರೆ ಇದಕ್ಕೆ ಬೇಳೆಕಾಳೆಲ್ಲ ಹಾಕಿರ್ತೀವಲ್ಲ ಅದು ಬೇಗ ಹುಳ ಆಗಿಬಿಡುತ್ತೆ ಅಂತ. ಮತ್ತು ಇದನ್ನು ಮಿಲ್ಲಿಗೆ ತಗೊಂಡೋಗ್ಬಿಟ್ಟು ಮಿಲ್ ಮಾಡಿಸ್ಕೊಂಬಂದು ಮನೇಲಿ ಜರಡಿ ಮಾಡಿದ್ದೀನಿ. ಮತ್ತು ಇದು ಇನ್ನು ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ನೀರು ಹಾಕಿದ್ದೀನಿ ಫಸ್ಟು ಒಂದು ಬೌಲ್ಗೆ. ನೀರು ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪನ್ನ ಸ್ವಲ್ಪನೇ ಹಾಕಬೇಕು, ಯಾಕೆಂದರೆ ಅದಕ್ಕೂ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಮತ್ತು ಇನ್ನೊಂದು ಬೌಲ್ ತಗೊಂಡು ಅದಕ್ಕೆ ಹಿಟ್ಟು ಹಾಕಿದ್ದೀನಿ. ಹಿಟ್ಟು ಹಾಕ್ಬಿಟ್ಟು ಅದಕ್ಕೂ ನೀರು ಹಾಕಬೇಕು. ಇನ್ನೊಂದು ಬೌಲಲ್ಲಿ ನೀರು ಹಾಕೋದ್ರಿಂದ ಅದು ಗಂಟಾಗಲ್ಲ ನಮಗೆ. ಈ ರಾಗಿ ಮಾಲ್ಟ್ ಅಂತೂ ನಿಜವಾಗ್ಲೂ ಕುಡಿತಾ ಇದ್ರೆ ಕುಡಿಬೇಕು ಅನಿಸುತ್ತೆ. ನಮ್ಮ ಹುಡುಗರಂತೂ ತುಂಬ ಇಷ್ಟಪಟ್ಟು ಕುಡಿತಾರೆ ಈ ರಾಗಿ ಮಾಲ್ಟ್ನ. ನೋಡಿ, ಇವಾಗ ನೀರು ಮಳ್ತಾ ಇದೆ. ಈ ಟೈಮಲ್ಲಿ ನಾವು ಬೇರೆ ಬೌಲಲ್ಲಿ ಕಲಸಿರ್ತೀವಲ್ಲ, ಅದನ್ನು ಆ ಹಿಟ್ಟನ್ನು ಹಾಕಿ ಚೆನ್ನಾಗಿ ತಿರುಗಬೇಕು. ಚೆನ್ನಾಗಿ ತಿರುಗಿದಾದ್ಮೇಲೆ ಒಂದು 3 ನಿಮಿಷದಿಂದ 4 ನಿಮಿಷ ಬೇಯಿಸ್ಬೇಕು ಇದನ್ನು. ಯಾರಿಗಾದರೂ ತುಂಬ ಹೀಟಾಗಿದ್ದರೆ ಇದು ತಣ್ಣಗಾದ್ಮೇಲೆ ಅದಕ್ಕೆ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿ ಕುಡಿಬೋದು. ಈ ನನ್ನ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂಥದ್ದೇ ಯೂಸ್ಫುಲ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.